ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಎರಡನೇ ಮದುವೆ ಕುರಿತು ಆಗಾಗ ಆಗಾಗ ಚರ್ಚೆಗಳು ನಡೀತಾನೆ ಇರ್ತವೆ. ಅದರಲ್ಲೂ ಕೂಡ ಇತ್ತೀಚೆಗೆ ವಿಜಯ ರಾಘವೇಂದ್ರ ಮತ್ತು ಈ ಮೇಘನಾ ಅವರ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ನಡೆದಿತ್ತು. ಇಬ್ಬರು ಕೂಡ ಎಷ್ಟೇ ಕ್ಲಾರಿಟಿಯನ್ನು ಕೊಟ್ಟರೂ ಕೂಡ ಈ ಚರ್ಚೆಗಳು ಮಾತ್ರ ನಿಲ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಾಗ್ಬೋದು ಅಥವಾ ಗಾಸಿಪ್ಗಳಲ್ಲಾಗ್ಬೋದು, ಟ್ರೋಲ್ ಪೇಜಸ್ಗಳಲ್ಲಾಗ್ಬೋದು, ಎಲ್ಲ ಕಡೆಯೂ ಕೂಡ ಇವರು ಮದುವೆ ಆಗ್ತಾರಂತೆ, ವಿಜಯ ರಾಘವೇಂದ್ರ ಎರಡನೇ ಮದುವೆ ಆಗ್ತಾರಂತೆ, ಮೇಘನನ್ನು ಕೂಡ ಎರಡನೇ ಮದುವೆ ಆಗ್ತಾರಂತೆ, ಇಬ್ಬರೂ ಮದುವೆ ಆಗ್ತಾರಂತೆ, ಹೀಗೆ ಸುದ್ದಿಗಳು ಕೂಡ ಬರ್ತಾ ಇತ್ತು. ಮೇಘನನ್ನು ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ವಿಜಯ ರಾಘವೇಂದ್ರ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. We are just friends and best friends, ಅದನ್ನು ಮೀರಿ ಯಾವುದೇ ರೀತಿಯಾದಂತಹ ಆಲೋಚನೆಯೂ ಇಲ್ಲ, ಸಂಬಂಧನೂ ಇಲ್ಲ ನಮ್ಮ ನಡುವೆ ಅನ್ನುವಂತಹ ಕ್ಲಾರಿಟಿಯನ್ನು ಎಷ್ಟೇ ಸಲ ಕೊಟ್ಟರೂ ಕೂಡ ಈ ಚರ್ಚೆಗಳು ಮಾತ್ರ ನಿಲ್ತಾ ಇಲ್ಲ. ಈಗ ಕಟ್ಟ ಕಡೆಯದಾಗಿ ವಿಜಯ ರಾಘವೇಂದ್ರ ಸ್ವಲ್ಪ ಗಟ್ಟಿಯಾಗಿ ಈ ಎರಡನೇ ಮದುವೆ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ, ಮೌನವನ್ನು ಮುರಿದಿದ್ದಾರೆ. ಸಾಮಾನ್ಯವಾಗಿ ವಿಜಯ ರಾಘವೇಂದ್ರ ಈ ವಿಚಾರದ ಬಗ್ಗೆ ಸಿಟ್ಟು ಮಾಡ್ಕೊಳ್ಳೋದಿಲ್ಲ ಅಥವಾ ಯಾವುದೇ ವಿಚಾರದ ಬಗ್ಗೆನೂ ಕೂಡ ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಮೊಟ್ಟ ಮೊದಲ ಬಾರಿಗೆ ನನಗೆ ಈ ವಿಚಾರದ ಬಗ್ಗೆ ಮಾತ್ರ ಸಿಟ್ಟು ಬರುತ್ತೆ ಅನ್ನುವಂತಹ ಒಂದು ಎಕ್ಸ್ಪ್ರೆಷನನ್ನು ಕೊಟ್ಟಿರುವಂಥದ್ದು, ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಸಹಜವಾಗಿ ಈಗ ಒಂದಷ್ಟು ಚರ್ಚೆಗಳಿಗೂ ಕೂಡ ಕಾರಣ ಆಗಿದ್ದಾವೆ, ಒಂದಷ್ಟು ಪ್ರಶ್ನೆಗಳಿಗೂ ಕೂಡ ಕಾರಣ ಆಗಿದ್ದಾವೆ, ಜೊತೆಗೆ ಒಂದಷ್ಟು ಕ್ಲಾರಿಟಿಗೂ ಕೂಡ ಇದು ಇಂಬು ಸಿಕ್ಕಂಗಾಗಿದೆ. ಅಂದರೆ ಏನು ಗೊಂದಲ ಇತ್ತು ನೋಡಿ, ಅದಕ್ಕೊಂದು ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ವಿಜಯ ರಾಘವೇಂದ್ರ ಅಂತಿಮವಾಗಿ ಮಾಡಿದ್ದಾರೆ. ಹಾಗಾದರೆ ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಚಿನ್ನಾರಿ ಮುತ್ತ ಖ್ಯಾತಿಯ ಸ್ಯಾಂಡಲ್ವುಡ್ ನಟ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗಲಿದ್ದಾರೆ ಎನ್ನುವಂಥ ವಿಚಾರ ಆಗಾಗ ಆಗಾಗ ಚರ್ಚೆ ಆಗ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ಬಗ್ಗೆ ಚರ್ಚೆಗಳು ನಡೀತಾನೆ ಇರ್ತವೆ. ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಹೃದಯಾಘಾತದಿಂದ ಅಕಾಲಿಕವಾಗಿ ಈ ಇಹಲೋಕವನ್ನು ತ್ಯಜಿಸಿದಂಥ ಕಾರಣಕ್ಕೋಸ್ಕರ ಇದರಿಂದ ಅವರು ಭಾರಿ ನೊಂದಿದ್ದಾರೆ. ಆದರೆ ಕೆಲ ದಿನಗಳಿಂದ ವಿಜಯ ರಾಘವೇಂದ್ರ ಎರಡನೇ ಮದುವೆಗೆ ನಿರ್ಧಾರವನ್ನು ಮಾಡಿದ್ದಾರೆ. ಖ್ಯಾತ ನಟಿಯನ್ನು ಮದುವೆ ಆಗಲಿದ್ದಾರೆ ಅನ್ನುವಂತಹ ವದಂತಿ ಹಬ್ಬಿತು. ಈ ಬಗ್ಗೆ ವಿಜಯ ರಾಘವೇಂದ್ರ ಕೊನೆಗೂ ಕೂಡ ಮೌನವನ್ನು ಮುರಿದಿದ್ದಾರೆ. ಖಡಕ್ಕಾಗಿ ಮತ್ತು ಗಟ್ಟಿಯಾಗಿ ಮತ್ತು ನೇರವಾಗಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಸಲ ಏನೆಲ್ಲ ಸುದ್ದಿಗಳು ಬರ್ತಾವೋ ಅದಕ್ಕೆ ತಲೆನೂ ಇಡೋದಿಲ್ಲ, ಬುಡನೂ ಇಡೋದಿಲ್ಲ. ಜೊತೆಗೆ ಟ್ರೋಲ್ ಪೇಜಸ್ಗಳಲ್ಲಿ ಬರುವಂಥ ಸುದ್ದಿಗಳಿಗೂ ಕೂಡ ಒಂದು ಕೂಡ ಅರ್ಥನೇ ಇರೋದಿಲ್ಲ. ಕೆಲವು ಸಲ ಹಾಗೆ ಆಗ್ಬಿಡುತ್ತೆ. ಯಾರೋ ಒಬ್ಬ ಹಚ್ಚಿದಂತಹ ಈ ಕಿಡಿ ಎಲ್ಲೆಲ್ಲೋ ಎಲ್ಲೆಲ್ಲೋ ವ್ಯಾಪಿಸಿ ಬೆಂಕಿಯಾಗಿ ಜ್ವಾಲೆಯಾಗಿ ಆವರಿಸಿಬಿಡುತ್ತೆ. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಲವರು ವಿಜಯ ರಾಘವೇಂದ್ರ ಅವರ ಎರಡನೇ ಮದುವೆ ವಿಚಾರದ ಬಗ್ಗೆ ಚರ್ಚೆಗಳು ಮಾಡ್ತಾಯಿದ್ರು. ಕೆಲವರು ಎರಡನೇ ಮದುವೆಯನ್ನು ನೀವು ಆಗಬೇಕು ಸರ್ ಅಂತಲೂ ಕೂಡ ಸಲಹೆಯನ್ನು ಕೊಡ್ತಾಯಿದ್ರು. ಆದರೆ ಇನ್ನೂ ಕೆಲವರು ನಟಿ ಮೇಘನಾ ರಾಜ್ ಅವರೊಂದಿಗೆ ವಿಜಯ ರಾಘವೇಂದ್ರ ಎರಡನೇ ಮದುವೆ ಆಗಲಿದ್ದಾರೆ ಅನ್ನುವಂಥ ಗಾಸಿಪ್ಪನ್ನು ಹಬ್ಬಿಸಿ ಬಿಟ್ಟಿದ್ರು. ಈ ಎಲ್ಲದರ ಬಗ್ಗೆ ವಿಜಯ ರಾಘವೇಂದ್ರ ಅಂತಿಮವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ತಮ್ಮ ಮುಂದಿನ ನಿರ್ಧಾರ ಏನು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವದಂತಿಗಳ ಬಗ್ಗೆ ನಾನು ಮೊದಲಿಗೆ ಸ್ಪಷ್ಟೀಕರಣ ಕೊಡುವುದು ಫಸ್ಟ್ ಆಫ್ ಆಲ್ ನಂಗೆ ಇಷ್ಟನೇ ಇಲ್ಲ. ಅಂದರೆ ಇದೊಂದು ಬುಲ್ಶಿಟ್ ಅಂತೇಳಿ ನಂಗೆ ಅನಿಸುತ್ತೆ. ಇದರ ಬಗ್ಗೆ ನಾನು ಆನ್ಸರ್ ಮಾಡಬೇಕು ಮಾಡಬಾರ್ದು ಗೊತ್ತಿಲ್ಲ, ಬಟ್ ನನಗೆ ಇಷ್ಟನೂ ಕೂಡ ಇಲ್ಲ.
ಇಂತಹ ವಿಚಾರಗಳಿಂದ ತುಂಬ ಹಿಂಸೆ ಆಗ್ತದೆ. ಒಂದು ಹಂತದಲ್ಲಿ ತುಂಬ ಕೋಪ ಕೂಡ ಬರ್ತದೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ನನ್ನ ಜೀವನದ ಬಗ್ಗೆ ಮುಂದೆ ಹೇಗೆ ಅನ್ನುವಂತಹ ಕಾಳಜಿಯನ್ನು ತೋರ್ತಾರೆ. ಆ ರೀತಿ ಅವರು ಪ್ರೀತಿಯನ್ನು ಕೊಡ್ತಾರೆ. ಆದರೆ ಈ ರೀತಿಯಾದಂಥ ಸುದ್ದಿಯಾಗಿ ಹಬ್ಬಿದಾಗ ಕುಟುಂಬಗಳ ಮಧ್ಯೆ ತೀವ್ರವಾದಂಥ ಪರಿಣಾಮ ಬೀರುತ್ತೆ ಅನ್ನುವಂಥ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಕೆಲವರಿಗೆ ಇರೋದಿಲ್ಲ ಅನ್ನುವಂಥ ಬೇಸರವನ್ನು ವಿಜಯ ರಾಘವೇಂದ್ರ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಎರಡು ಕುಟುಂಬಗಳಿದ್ದಾವೆ, ನನ್ನ ಮಗ ಇದ್ದಾನೆ, ನಾನು ಎರಡನೇ ಮದುವೆಯ ಬಗ್ಗೆ ಯಾವುದೇ ಮಾತನ್ನು ಆಡ್ತಾ ಇಲ್ಲ. ಇದರ ಹಿಂದೆ ಯಾವ ಸತ್ಯವೂ ಕೂಡ ಇಲ್ಲ. ಅದು ನಟಿ ಮೇಘನ ಆಗಿರಬಹುದು ಅಥವಾ ಇನ್ಯಾರೇ ಆಗಿರ್ಬೋದು. ಈ ವದಂತಿಗಳ ಹಿಂದೆ ಯಾವುದೇ ಸತ್ಯ ಇಲ್ಲ, ಅದು ನಡೆಯೋದೂ ಕೂಡ ಇಲ್ಲ. ನನ್ನ ಬದುಕಿನಲ್ಲಿ ಈಗ ಮತ್ತೊಂದು ಮದುವೆ ಅನ್ನೋದಾಗ್ಲಿ, ಇನ್ನೊಬ್ಬರನ್ನ ನನ್ನ ಬದುಕಿನಲ್ಲಿ ಬರಮಾಡಿಕೊಳ್ಳೋದಾಗ್ಲಿ, ನೋವೇ, ಚಾನ್ಸೇ ಇಲ್ಲ. ಅದು ಇನ್ನು ಆಗದೇ ಇರುವಂಥ ಕೆಲಸ ಅಂತ ಹೇಳಿ ವಿಜಯ ರಾಘವೇಂದ್ರ ಅಂತಿಮವಾದಂತಹ ಫುಲ್ ಸ್ಟಾಪನ್ನೇ ಇಟ್ಟುಬಿಟ್ಟಿದ್ದಾರೆ ಈ ಚರ್ಚೆಗೆ. ಇನ್ನು ಮುಂದೆ ಈ ರೀತಿಯಾದಂಥ ಚರ್ಚೆಗಳು ಬರಲೇಬಾರ್ದು ಅನ್ನುವಂಥ ಖಡಕ್ಕಾದಂಥ ಸಂದೇಶವನ್ನು ರವಾನಿಸಿದ್ದಾರೆ. ಎರಡನೇ ಮದುವೆ ಅನ್ನುವಂಥ ಕಾನ್ಸೆಪ್ಟೇ ನನ್ನ ಮನಸ್ಸಿನಲ್ಲಿ, ತಲೆಯಲ್ಲಿ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ವಿಜಯ ರಾಘವೇಂದ್ರ ಮತ್ತು ಸ್ಪಂದನ ಅವರು ಪ್ರೀತಿ ಮಾಡಿ ಮದುವೆ ಆಗಿದವರು. ಇಬ್ಬರಿಗೆ ಒಬ್ಬ ಪುತ್ರ ಕೂಡ ಇದ್ದ. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯವರಾದಂತಹ ಸ್ಪಂದನ ಬೆಂಗಳೂರಿನಲ್ಲಿಯೇ ಸೆಟ್ಲ್ ಆಗಿದ್ರು. ಅವರ ತಂದೆ ಪೊಲೀಸ್ ಅಧಿಕಾರಿಯಾಗಿದ್ದಂಥ BK Shivaram. ಸ್ಪಂದನ ವಿಜಯ ರಾಘವೇಂದ್ರ ಅವರು 2023ರಲ್ಲಿ ಬ್ಯಾಂಕಾಕ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಪಂದನ ಹೃದಯಾಘಾತದಿಂದ ಇಹಲೋಕವನ್ನು ತ್ಯಜಿಸ್ತಾರೆ. ಬಳಿಕ ಒಂಟಿಯಾಗಿದ್ದಂಥ ವಿಜಯ ರಾಘವೇಂದ್ರ ಇವತ್ತಿಗೂ ಕೂಡ ಪತ್ನಿಯ ನೆನಪಿನಲ್ಲೇ ಭಾವುಕರಾಗ್ತಾರೆ. ಆಕೆಗೋಸ್ಕರ ಏನೆಲ್ಲ ಮಾಡಬಹುದು ಎಲ್ಲವನ್ನು ಕೂಡ ಮಾಡ್ತಾರೆ. ಜೊತೆಗೆ ತನ್ನ ಮಗನಿಗೆ ತಾಯಿ ಇಲ್ಲ ಅನ್ನುವಂತಹ ಭಾವನೆ ಯಾವತ್ತೂ ಕೂಡ ಬರಬಾರ್ದು ಅನ್ನೋ ರೀತಿಯಲ್ಲಿ ಇವತ್ತಿಗೂ ಕೂಡ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗಿರುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಸುಮ್ಮನೆ ರೂಮರ್ಸ್ಗಳನ್ನು ಹಬ್ಬಿಸಿದ್ರು. ನಟಿ ಮೇಘನಾ ರಾಜ್ ಅವರ ಜೊತೆಗೆ ವಿಜಯ ರಾಘವೇಂದ್ರ ಮದುವೆ ಆಗ್ತಾರಂತೆ ಅನ್ನುವಂಥ ಸುದ್ದಿಯನ್ನು ಹಬ್ಬಿಸಿದ್ರು. ಕಾರಣ, meghana raj ಅವರ ಪತಿ ಕೂಡ ಚಿರಂಜೀವಿ ಸರ್ಜಾ ಕಳೆದುಕೊಂಡಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಎರಡನೇ ಮದುವೆ ಬಗ್ಗೆಯೂ ಕೂಡ ವದಂತಿಗಳು ಹಬ್ಬಿತ್ತು. ಅತ್ತ ವಿಜಯ ರಾಘವೇಂದ್ರ ಅವರ ಹೆಸರನ್ನು ಎಳೆದು ತಂದು meghana raj ಅವರೊಂದಿಗೆ ಎರಡನೇ ಮದುವೆ ಅಂತ ಹೇಳ್ಬಿಟ್ಟು ಗಾಸಿಪ್ಪನ್ನು ಹಬ್ಬಿಸಿದ್ರು. ಈ ಬಗ್ಗೆ ಇತ್ತೀಚೆಗಷ್ಟೇ ಮಾತನಾಡಿದಂಥ meghana raj ಕೂಡ ಇದು ಸುಳ್ಳು ಅಂತಲೂ ಕೂಡ ಹೇಳಿದರು. ಈ ಮೂಲಕ ವಿಜಯ್ ಮತ್ತು ಈ ಮೇಘನ ಇಬ್ಬರು ಕೂಡ ಸ್ನೇಹಿತರು, ಅದನ್ನು ಮೀರಿದಂಥ ಯಾವುದೇ ಸಂಬಂಧ ಇವರ ನಡುವೆ ಇಲ್ಲ ಅನ್ನುವಂಥದ್ರ ಮೂಲಕ ಈ ಸುದ್ದಿಗೆ ಬ್ರೇಕ್ ಹಾಕಿದ್ರು. ಬಟ್ ಆದರೆ ಈ ಚರ್ಚೆಗಳು ಮಾತ್ರ ನಿಲ್ತಾನೆ ಇರಲಿಲ್ಲ, ನಿರಂತರವಾಗಿ ನಡೀತಾನೆ ಇತ್ತು. ಈಗ ಅಂತಿಮವಾಗಿ ವಿಜಯ ರಾಘವೇಂದ್ರ ಈ ವಿಚಾರದ ಬಗ್ಗೆ ಪಕ್ಕಾ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಈ ರೀತಿ ವಿಜಯ ರಾಘವೇಂದ್ರ ಒಂದು ಕ್ಲಾರಿಟಿಯನ್ನು ಕೊಡೋದಕ್ಕೂ ಕೂಡ ಕಾರಣ ಇದೆ. ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇಂಥ ಸುದ್ದಿಗಳನ್ನು ವಿಜಯ ರಾಘವೇಂದ್ರ ಕೂಡ ನೋಡ್ತಾರೆ, ಸಹಿಸ್ಕೊಳ್ತಾರೆ ಅಲ್ವಾ. ವಿಜಯ ರಾಘವೇಂದ್ರಗೂ ಕೂಡ ಆಳೆತ್ತರಕ್ಕೆ ಬೆಳೆದಿರುವಂಥ ಮಗನಿದ್ದಾನೆ, ಅವನಿಗೂ ಕೂಡ ಬುದ್ಧಿ ಇದೆ, ಆತನು ಕೂಡ ಆಲೋಚನೆ ಮಾಡ್ತಾನೆ. ನನ್ನ ಅಪ್ಪ ಈ ರೀತಿಯಾಗಿ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದಾರಾ ಅನ್ನುವಂಥ ಗೊಂದಲವೂ ಕೂಡ ಆತನಿಗೂ ಕೂಡ ಬರ್ತದೆ. ಮತ್ತೊಂದು ಕಡೆ meghana raj ಕುಟುಂಬಕ್ಕೂ ಕೂಡ ಇದೊಂದು ರೀತಿಯಲ್ಲಿ ಗೊಂದಲದ ಸಂಗತಿ.
ಅವರ ತಂದೆ ತಾಯಿ ಮತ್ತು ಪುಟ್ಟ ಮಗು ಹಾಗೆಯೇ ಇನ್ನುಳಿದಂಥವ್ರು ಏನು ತಿಳ್ಕೊಳ್ಳಲ್ಲ ಮೇಘನ ಬಗ್ಗೆ. ಈ ರೀತಿಯಾದಂಥ ಸುದ್ದಿಗಳನ್ನು ಹಬ್ಬಿಸೋರು ಒಂದು ಸಲ ಯೋಚನೆ ಮಾಡಬೇಕು. ಅದರ ಬಗ್ಗೆ ಕ್ಲಾರಿಟಿ ಇದ್ದರೆ ಮಾತ್ರ ಸುದ್ದಿಗಳನ್ನು ಹಬ್ಬಿಸಬೇಕು ಅನ್ನುವಂಥದ್ದು ವಿಜಯ ರಾಘವೇಂದ್ರ ಅವರ ಮನವಿ. ಇಲ್ಲಿ ವಿಜಯ ರಾಘವೇಂದ್ರ ಅವರು ಹೇಳಿರೋದ್ರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಈಗ ವಿಜಯ ರಾಘವೇಂದ್ರ ಅವರ ಬಳಿಯೇ ಕೇಳಿ, ಈಗ ಹೌದಾ ಹೀಗಿದೆಯಂತೆ ಅಂತ ಹೇಳ್ಬಿಟ್ಟು ಕೇಳಿ ನಂತರ ಸುದ್ದಿಯನ್ನು ಪ್ರಕಟಿಸೋದು ವೆಲ್ ಆ್ಯಂಡ್ ಗುಡ್. ಅದನ್ನು ಬಿಟ್ಕೊಂಡು ಸುಮ್ಮನೆ ಯಾರೋ ಹೇಳಿದ್ದು ಅಥವಾ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬಂದಿದ್ದು ಅಥವಾ ಒಟ್ಟಿಗೆ ಫೋಟೋವನ್ನು ನೋಡಿದ ತಕ್ಷಣ ಅಥವಾ ಯಾವುದೋ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ನಿಂತು ಫೋಟೋವನ್ನು ತೆಕ್ಕೊಂಡ ತಕ್ಷಣ ಅವರು ಪ್ರೀತಿಸ್ತಿದ್ದಾರೆ, ಮದುವೆ ಆಗ್ತಾರೆ ಅಂತೇಳಿ ಸುದ್ದಿಯನ್ನು ಹಬ್ಬಿಸೋದಿದೆಯಲ್ಲ, ಇದು ಮೂರ್ಖತನದ ಪರಮಾವಧಿ ಆಗ್ತದೆ. ಜೊತೆಗೆ ಅವರ ವೈಯಕ್ತಿಕ ಬಾಳಿನಲ್ಲಿ ನಾವು ಆಟ ಆಡ್ದಂಗೆ ಆಗುತ್ತೆ. ಸೊ that ಈ ರೀತಿ ಟ್ರೋಲ್ ಪೇಜ್ಗಳನ್ನು ಹ್ಯಾಂಡಲ್ ಮಾಡೋರು, ಜೊತೆಗೆ ಗಾಸಿಪ್ಗಳನ್ನು ಹಬ್ಬಿಸೋರು ಒಂದು ಸಲ ಯೋಚನೆ ಮಾಡಬೇಕು ಈ ಸುದ್ದಿಗಳನ್ನು ಹಬ್ಬಿಸೋದಕ್ಕಿಂತ ಮುಂಚೆ ಅಂತ ಹೇಳ್ಬಿಟ್ಟು ವಿಜಯ ರಾಘವೇಂದ್ರ ಮನವಿಯನ್ನು ಮಾಡ್ತಾರೆ. ಇನ್ಫ್ಯಾಕ್ಟು ಕೆಲವೇ ಕೆಲವು ದಿನಗಳ ಹಿಂದೆ ಮೇಘನಾ ರಾಜ್ ಅವರು ಕೂಡ ಒಂದು ಇಂಟರ್ವ್ಯೂನಲ್ಲಿ ಇದೇ ವಿಚಾರವನ್ನು ಪ್ರಸ್ತುತವಾಗಿ ಅಂದರೆ ಏನೆಲ್ಲ ನಡೀತಿದೆ, ಗಾಸಿಪ್ಗಳಾಗಿರ್ಬೋದು ಅಥವಾ ಚರ್ಚೆಗಳಾಗಿರ್ಬೋದು, ಏನೆಲ್ಲ ಆಗ್ತಿದೆ ಅದರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ರು. ಇಬ್ಬರಿಗೂ ಕೂಡ ಅರಿವಿದೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಏನೇನು ಚರ್ಚೆ ಆಗ್ತಿದೆ, ಏನೇನು ಸ್ಟೋರೀಸ್ಗಳು ಹಬ್ತಾ ಇದ್ದಾವೆ, ಎಲ್ಲದರ ಬಗ್ಗೆನೂ ಕೂಡ ಇಬ್ಬರಿಗೂ ಕೂಡ ಅರಿವಿದೆ. ಹಾಗಾಗಿನೇ ಇಬ್ಬರು ಕೂಡ ಈ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದು. ಮೊದಲಿಗೆ ಮೇಘನ ಕೊಟ್ಟರೆ ಈಗ ವಿಜಯ ರಾಘವೇಂದ್ರ ಕೊಟ್ಟಿದ್ದಾರೆ. ಬಟ್ ವಿಜಯ ರಾಘವೇಂದ್ರ ನೇರವಾಗಿ ಹೇಳಿದ್ದಾರೆ, ನಂಗೆ ಈ ಸುದ್ದಿಗಳನ್ನು ಕೇಳುವಾಗ ಮೈಯೆಲ್ಲ ಉರಿಯುತ್ತೆ, ಕೋಪ ನೆತ್ತಿಗೆ ಇರುತ್ತೆ ಅಂತೇಳಿ. ಸತ್ಯ ಅದು. ಯಾಕಂತ ಹೇಳಿದ್ರೆ ಸತ್ಯವಲ್ಲದ ಸುದ್ದಿಗಳನ್ನು ಕೇಳಿದಾಗ ಇಂಥವ್ರಿಗಾದರೂ ಕೂಡ ಆ ಪರಿ ಆಕ್ರೋಶ ಬರೋದು ಸಹಜ. ಅಂದರೆ ಸಂಬಂಧನೇ ಇಲ್ಲ, ಈ ರೀತಿಯಾದಂಥ ಆಲೋಚನೆಯೂ ಕೂಡ ಇಲ್ಲ. ಹೀಗಿರುವಾಗ ಇಂಥ ಸುದ್ದಿಗಳನ್ನು ಯಾಕೆ ಹಬ್ಬಿಸ್ತಾರೆ, ಯಾರು ಹಬ್ಬಿಸ್ತಾರೆ? ಈ ರೀತಿಯಾದಂಥ ಒಂದು ಬೇಸರ ಸಹಜವಾಗಿ ವಿಜಯ ರಾಘವೇಂದ್ರ ಅವರ ಮನಸ್ಸಿನಲ್ಲೂ ಕೂಡ ಬಂದಿರುತ್ತೆ. ಅದೇ ರೀತಿ ಮೇಘನ ಅವರ ಮನಸ್ಸಿನಲ್ಲೂ ಕೂಡ ಬಂದಿರುತ್ತೆ. ಇನ್ನು ಮುಂದೆನಾದರೂ ಇಂಥ ಸುದ್ದಿಗಳು ನಿಲ್ಲಲಿ ಅನ್ನೋದು ಇವರ ಮನವಿ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮೇಘನ ಆಗಲಿ ಅಥವಾ ಇನ್ನೊಬ್ಬರ ಜೊತೆಗಾಗಲಿ ನಾನು ಮದುವೆ ಆಗುವಂತಹ ಕಾನ್ಸೆಪ್ಟೇ ಇಲ್ಲ. ನನ್ನ ಎರಡನೇ ಮದುವೆಯ ಸುದ್ದಿಯನ್ನೇ ನೀವು ಯಾರೂ ಕೂಡ ಇನ್ನು ಮುಂದೆ ಪ್ರಸಾರ ಮಾಡಬೇಡಿ, ನಾನು ಮದುವೆ ಆಗೋದಿಲ್ಲ, ಎರಡನೇ ಮದುವೆ ಆಗೋದಿಲ್ಲ, ಅದು ಮುಗಿದ ಅಧ್ಯಾಯ ಅಂತ ಹೇಳ್ಬಿಟ್ಟು ಕಡ್ಡಿ ಮುರಿದಂತೆ ಹೇಳಿರುವಂಥದ್ದು ಒಂದು ಕ್ಲಾರಿಟಿ ಕೂಡ ಕೊಟ್ಟಿರುವಂಥದ್ದು. ಈಗ ವಿಜಯ ರಾಘವೇಂದ್ರ ಅವರ ಎರಡನೇ ಮದುವೆಯ ಚರ್ಚೆಗಳು, ಗಾಸಿಪ್ಗಳು, ಟ್ರೋಲ್ಗಳು ಎಲ್ಲವೂ ಕೂಡ ನಿಲ್ಲುವಂತೆ ಮಾಡಿರೋದು ಮಾತ್ರ ಸತ್ಯ. ನಿಮ್ಗೇನಿಸುತ್ತೆ ಸ್ನೇಹಿತರೆ, ವಿಜಯ ರಾಘವೇಂದ್ರ ಅವರ ಈ ಖಡಕ್ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.